ಸರ್.
ಹೊಸ ಹೊಸಬ್ರು ಎಲ್ಲರೂ ಮಾಡಿದ್ದಾರೆ. ಸೊ ಕನ್ನಡ ಫಿಲಿಂ ಇಂಡಸ್ಟ್ರಿ ಸೊ ಚೆನ್ನಾಗಿ ಬೆಳಿಬೇಕಂದ್ರೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಫಿಲಿಂ ಚೆನ್ನಾಗಿ
ಚೆನ್ನಾಗಿದೆ ಮೇಡಮ್.
ಏನ್ ಇಷ್ಟ ಆಯ್ತು?
ಸಸ್ಪೆನ್ಸ್ ಚೆನ್ನಾಗಿದೆ ಅದರಲ್ಲಿ.
ಮಂಗಳ ಮಂಗಳ ಚೆನ್ನಾಗಿದೆ.
ಆ ಶಬಾಷ್ ಬಡ್ಡಿ ಮಗನೇ ಪಿಕ್ಚರ್ ನೋಡಿದೆ, ಭಾಳ ಸಂತೋಷ ಆಯಿತು. ಕಾಮಿಡಿ ಇದೆ ಪಿಕ್ಚರ್ನಲ್ಲಿ, ಕ್ರೈಮ್ ಇದೆ, ಸಸ್ಪೆನ್ಸ್ ಇದೆ, ಪ್ರತಿಯೊಂದು ಕರೆಕ್ಟಾಗಿ ಅದಕ್ಕೆ ಅನುಗುಣವಾ ಅನುಗುಣ ಅನುಗುಣವಾಗಿ ಡೈರೆಕ್ಷನ್ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ ಕೈ ಚಳಕ ಬಹಳ ಚೆನ್ನಾಗಿದೆ. ಚುರುಕು ಸಂಭಾಷಣೆ, ಆಮೇಲೆ ಕ್ರೈಮು, ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ. ಯಾರು ಎಲ್ಲಿ ಏನು ಮಾಡಿದ್ರು ಅಂತಾನೆ ಗೊತ್ತಾಗೋದಿಲ್ಲ. ಚುರುಕು ಸಂಭಾಷಣೆ, ಕಾಮಿಡಿ ಬಹಳ ಸೂಪರ್ ಆಗಿದೆ. ಪ್ರತಿಯೊಬ್ಬರು ನೋಡಲೇಬೇಕಾದ ಚಿತ್ರ ಶಬಾಷ್ ಬಡ್ಡಿ ಮಗನೇ. ಪ್ರತಿ ಫ್ಯಾಮಿಲಿ ನೋಡಬೇಕು. ಯಾಕಂದರೆ ಬಹಳ ಚೆನ್ನಾಗಿ ಆ, ಇದು ಕಥಾ ಹಂದರ ಇದೆಯಲ್ಲ, ಅದು ಬಹಳ ಚೆನ್ನಾಗಿದೆ. ಕಥಾ ಹಂದರದಲ್ಲಿ ಅದನ್ನು ಡೈರೆಕ್ಷನ್ನು ಇದು ಮಾಡಿದ್ದಾರಲ್ಲ, ಡೈರೆಕ್ಷನ್ ಮಾಡಿದ್ದಾರಲ್ಲ ಡೈರೆಕ್ಟ್ರು, ತುಂಬ ಸೊಗಸಾಗಿ ಡೈರೆಕ್ಷನ್ ಮಾಡಿದ್ದಾರೆ.
ಅಂತ ನಾನೀಗ ಪ್ರಮೋದ್ ಶೆಟ್ರಿಗೆ ಹೇಳ್ಬೇಕು. ಯಾಕಂತಂದ್ರೆ ಲಾಸ್ಟ್ ಟೈಮ್ ಪ್ರಮೋಷನ್ ಫುಲ್ ಇಡೀ ಕರ್ನಾಟಕ ನಾನೇ ಮಾಡಿದ್ದೆ. ಸೊ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಶಬಾಷ್ ಬಡ್ಡಿ ಮಗನೆ. ಪ್ರಮೋದ್ ಶೆಟ್ರು ಎಷ್ಟು ರೊಮ್ಯಾಂಟಿಕ್ ಆಗಿ ಆಕ್ಟ್ ಮಾಡ್ಬೋದು ಅಂತ ಈ ಸಿನಿಮಾದಲ್ಲಿ ನೋಡಕ್ ಸಿಗುತ್ತೆ. ರೊಮ್ಯಾನ್ಸು ಗಿಮ್ಯಾನ್ಸ್ ಎಲ್ಲ ನೋಡ್ಬೇಕು. ಪ್ರಮೋದ್ ಶೆಟ್ರದ್ದು ಹೊಸ ವರ್ಷನ್ ಅಂದ್ರೆ ಈ ಸಿನಿಮಾ ದಯವಿಟ್ಟು ಬಂದ್ ನೋಡಿ. ಜೊತೆಗೆ ನಮ್ ಶೆಟ್ರು ಡಬಲ್ ಆಕ್ಟಿಂಗ್ ಬೇರೆ ಮಾಡೋರೆ. ನಾವು ಸಿಂಗಲ್ ಆಕ್ಟಿಂಗ್ ಪ್ರಮೋದ್ ಶೆಟ್ರು ನೋಡಿರ್ತೀವಿ. ಈ ಸತಿ ಅಜ್ಜನ್ ಪಾತ್ರ, ಅಪ್ಪನ್ ಪಾತ್ರ ಎರಡೂ ಪ್ರಮೋದ್ ಶೆಟ್ರೆ. ಅದೇ ಸಸ್ಪೆನ್ಸ್ ಪಾರ್ಟು. ಸಿನಿಮಾ ಥಿಯೇಟರ್ಗೆ ಬಂದ್ ನೋಡಿ.